ಕಣ್ಣಿನ ಸುತ್ತ ತುಂಬ ಕಪ್ಪಾಗಿದೆ, ಬಾಯಿ ಸುತ್ತ ಕಪ್ಪಾಗಿದೆ, ಹಣೆ ಒಂದು ಕಲರು, ಕೆನ್ನೆ ಒಂದು ಕಲರು, ಪಿಗ್ಮೆಂಟೇಷನ್ ಹೆಚ್ಚಾಗ್ತಾ ಇದೆ, ಸನ್ ಟ್ಯಾನ್ ಹೆಚ್ಚಾಗ್ತಾ ಇದೆ, ಜೊತೆಗೆ ಕಪ್ಪು ಚುಕ್ಕೆಗಳು ಹೆಚ್ಚಾಗಲಿಕ್ಕೆ ಶುರುವಾಗಿದೆ. ಏನೇ ಮೆಡಿಸನ್ ಮಾಡಿದ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ. ಕೆಲವೊಬ್ಬರಿಗಂತೂ ಆಯಿಲಿ ಸ್ಕಿನ್ ಹೆಚ್ಚಾಗಿರತ್ತೆ, ಎಷ್ಟೇ ಬಾರಿ ಮುಖ ತೊಳೆದ್ರೂ ಕೂಡ ಮತ್ತೆ ಮುಖ ಎಲ್ಲ ಎಣ್ಣೆ ರೀತಿ ಆಗುತ್ತೆ. ಈ ರೀತಿ ಸಮಸ್ಯೆ ನಿಮಗೂ ಇದ್ದರೆ ಖಂಡಿತವಾಗ್ಲೂ ಟೊಮೊಟೊದಿಂದ ಮಾಡ್ಕೊಳ್ಳುವಂಥ ಈ ಒಂದು ಕ್ರೀಮನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟಾಗಿ ರಿಸಲ್ಟನ್ನು ನೀಡುತ್ತೆ. ನಾನಿಲ್ಲಿ ಒಂದು ಎರಡು ನೋಡಿ, ಮಧ್ಯಭಾಗದಲ್ಲಿ ಅಂದರೆ ತೊಟ್ಟಿನ ಭಾಗದಲ್ಲಿ ಏನಿರುತ್ತೆ ಅದನ್ನು ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಒಂದು ಕ್ರೀಮನ್ನು ಹಚ್ಕೊಳ್ಳೋದ್ರಿಂದ ಯಾರಿಗೆಲ್ಲ ತುಂಬ ಆಯ್ಲಿ ಸ್ಕಿನ್ ಇರುತ್ತೆ ಅದು ಕಡಿಮೆ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ. ಜೊತೆಗೆ ಕಪ್ಪು ಚುಕ್ಕೆಗಳು, ಪಿಂಪಲ್ ಮಾರ್ಕು, ಕಣ್ಣಿನ ಸುತ್ತ ಕಪ್ಪಾಗಿರುವಂಥದ್ದು, ಬಂಗಿನ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪು ಬರುತ್ತೆ. ಜೊತೆಗೆ ಯಾರಿಗೆ ತುಂಬ ಆಯ್ಲಿ ಸ್ಕಿನ್ ಇರುತ್ತೆ ಅದು ಕಡಿಮೆ ಆಗಿ ತಕ್ಷಣದಲ್ಲೇ ಮುಖ ಹೊಳೆಯುತ್ತೆ. ನೋಡಿ, ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಬಾರ್ದು, ಹಾಗೇನೇ ಈ ರೀತಿ ಸಣ್ಣಗೆ ರುಬ್ಕೊಳ್ಬೇಕು. ರುಬ್ಬಿರೋವಂಥ ಮಿಶ್ರಣವನ್ನು ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಅಂದರೆ ಆ ಬೀಜಗಳು, ಸಿಪ್ಪೆ ಭಾಗ ಏನಾದರೂ ತರಿ ತರಿಯಾಗಿ ಇತ್ತು ಅಂದರೆ ಅದನ್ನು ತೆಗೆದ್ಬಿಟ್ಟು ಆ ರಸವನ್ನು ಮಾತ್ರ ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ರಸವನ್ನು ಮಾತ್ರ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಈ ರೀತಿ ತೆಗೆದಿಟ್ಕೊಂಡಿರುವಂಥ ಟೊಮೊಟೊ ರಸ ಏನಿತ್ತು ಅದನ್ನು ನಾನಿಲ್ಲಿ ಒಂದು ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು, ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಕ್ರೀಮನ್ನು ರೆಡಿ ಮಾಡ್ಕೊಳ್ಳಿ. ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಒಳ್ಳೆ ಹೊಳಪು ಬರುತ್ತೆ, ಸ್ಕಿನ್ನು ತುಂಬ ಸಾಫ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಕಡಿಮೆ ಉರಿನಲ್ಲೇ ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಕ್ರೀಮನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ಇದು ಕುದಿ ಬರೋವರೆಗೂ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸಕ್ಕರೆ ಮತ್ತು ಟೊಮೊಟೊ ರಸವನ್ನು. ಅದು ಒಂದು ಕುದಿ ಬರಬೇಕು. ನೋಡಿ, ಈ ರೀತಿ ಕುದಿ ಬರುವಂಥ ಸಮಯದಲ್ಲಿ ನಾವು ಕಾರ್ನ್ಫ್ಲೋರನ್ನು ಸೇರಿಸ್ಕೊಳ್ಬೇಕು. ಒನ್ ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋದ್ರಿಂದ ಸ್ಕಿನ್ನು ತುಂಬ ಟೈಟ್ ಆಗುತ್ತೆ. ಆಯಿಲ್ ಏನಿರುತ್ತೆ ಆಯಿಲ್ ಅಂಶವನ್ನು ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಂದರೆ ಮುಖದಲ್ಲಿ ಇರುವಂಥ ಎಣ್ಣೆ ಅಂಶವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಸ್ಕಿನ್ನು ತುಂಬ ಟೈಟ್ ಆಗುತ್ತೆ, ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪು ಬರುತ್ತೆ. ನಾನು ತೊಗೊಂಡಿರುವಂಥ ಕಾರ್ನ್ಫ್ಲೋರಿಗೆ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಕಾರ್ನ್ಫ್ಲೋರನ್ನು ಹಾಕೋದ್ರಿಂದ ಅದು ಗಂಟುಗಳಾಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅದನ್ನು ತೆಳು ಮಾಡಿಕೊಂಡೇ ಹಾಕ್ಕೊಳ್ಬೇಕು. ಇದನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳುವಂಥ ಸಮಯದಲ್ಲಿ ಫ್ಲೇಮನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಕುದಿ ಬರಬೇಕು. ನಾವು ಹಾಕಿರುವಂಥ ಕಾರ್ನ್ಫ್ಲೋರು ಟೊಮೊಟೊ ರಸದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಫ್ಲೇಮನ್ನು ಆದಷ್ಟು ಕಡಿಮೆನೇ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಕುದಿ ಬರೋವರೆಗೂ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ನೋಡಿ, ಇದು ಕುದಿಲಿಕ್ಕೆ ಶುರುವಾಗಿದೆ. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ಈ ಒಂದು ಮಿಶ್ರಣ ಏನಿರುತ್ತೆ ಇದನ್ನು ಒಂದು ಬೌಲಿಗೆ ನಾವಿಲ್ಲಿ ಹಾಕಿಟ್ಕೊಳ್ಳೋಣ. ಈ ರೀತಿ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಂಡು ಕೂಡ ಸ್ಟೋರ್ ಮಾಡ್ಕೊಳ್ಬೋದು, ಏನೂ ಹಾಳಾಗೋದಿಲ್ಲ. ಒಂದು ವಾರ ಹದಿನೈದು ದಿನಕ್ಕಾಗುವಷ್ಟು ಆರಾಮಾಗಿ ಮಾಡಿ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಇದು ಬಿಸಿ ಇರುವಾಗಲೇ ನಾನು ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ನಾವು ಈ ಒಂದು ಕ್ರೀಮನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಹೊರಗಡೆಯಿಂದ ಏನು ತರುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಖಂಡಿತವಾಗ್ಲೂ ಒಂದೊಳ್ಳೆ ಫೇಸ್ ಕ್ರೀಮ್ ಅಂತಲೇ ಹೇಳ್ಬೋದು. ಇದನ್ನು ಅಪ್ಲೈ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ. ಜೊತೆಗೆ ಜೊತೆಗೆ ಯಾರಿಗೆಲ್ಲ ಆಯಿಲಿ ಸ್ಕಿನ್ ಇರುತ್ತೆ ಅದು ಕಡಿಮೆ ಆಗುತ್ತೆ. ಗುಳ್ಳೆಗಳ ಮಾರ್ಕ್ ಏನಿರುತ್ತೆ, ಪಿಂಪಲ್ ಮಾರ್ಕು, ಅದು ಕಡಿಮೆ ಆಗುತ್ತೆ. ಕಪ್ಪು ಕಲೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ತುಂಬ ಆಯಿಲಿ ಸ್ಕಿನ್ ಇದ್ದವ್ರಿಗೆ ಇದು ಬೆಸ್ಟಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಒಂದು ಬೇಸಿಗೆನಲ್ಲಿ ಮುಖ ತುಂಬ ಬೆವ್ತು ಬೆವ್ತು ತುಂಬ ಆಯಿಲ್ ಆಗ್ತಾ ಇರತ್ತೆ, ಜೊತೆಗೆ ತುಂಬ ಒಂಥರ ಜಿಡ್ಡು ಜಿಡ್ಡಾಗಿರತ್ತೆ. ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಒನ್ ಟೀ ಸ್ಪೂನಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಬಾದಾಮ್ ಆಯಿಲ್ ಕೂಡ ನೀವು ಸೇರಿಸ್ಕೊಳ್ಬೋದು, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಾಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ಪಿಂಪಲ್ ಮಾರ್ಕನ್ನು ಕಡಿಮೆ ಮಾಡ್ಕೊಳ್ಬೋದು. ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಕಣ್ಣಿನ ಸುತ್ತ, ಬಾಯಿ ಸುತ್ತ ಏನು ಕಪ್ಪು ಕಲೆಗಳಾಗಿರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಬಂಗಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತ ಈ ಒಂದು ಕ್ರೀಮನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೀತಿ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ನೀವು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ವಾರ ಹದಿನೈದು ದಿನಕ್ಕಾಗುವಷ್ಟು ಕೂಡ ಒಮ್ಮೆಲೆ ಮಾಡಿ ನೀವು ಇದನ್ನು ಬಳಸ್ಕೊಳ್ಬೋದು. ಈ ರೀತಿ ಮಾಡಿಟ್ಕೊಂಡಿರುವಂಥ ಕ್ರೀಮನ್ನು ನೀವು ಮುಖ, ಕೈ, ಕಾಲು, ಕತ್ತಿನ ಭಾಗ, ಬೆನ್ನಿನ ಭಾಗ, ಕುತ್ತಿಗೆ ಭಾಗಕ್ಕೆ ಹಚ್ಚಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೇ ಇಟ್ಕೊಳ್ಬೇಕು. ಆ ನಂತರ ಇದು ಸ್ವಲ್ಪ ಒಣಗ್ದಂಗೆ ಅನಿಸುತ್ತೆ. ಆ ಸಮಯದಲ್ಲಿ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಮುಖ ಅಥವಾ ಕೈ ಕಾಲಿಗೆ ಎಲ್ಲಿ ಹಚ್ಚಿರ್ತೀರೋ ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ನೀಡುತ್ತೆ. ಇದನ್ನು ನೀವು ಒಂದು ಮೂರ್ನಾಲ್ಕು ಬಾರಿ ಹಚ್ಚುತ್ತಾ ಬನ್ನಿ. ಪಿಂಪಲ್ ಮಾರ್ಕನ್ನು ಇದು ಕ್ರಮೇಣವಾಗಿ ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಾರಿಗೆ ತುಂಬ ಆಯಿಲಿ ಸ್ಕಿನ್ ಇರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಓಪನ್ ಪೋರ್ಸ್ ಅನ್ನುವಂಥದ್ದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಕಣ್ಣಿನ ಸುತ್ತ, ಬಾಯಿ ಸುತ್ತ ತುಂಬ ಕಪ್ಪಾಗಿರುತ್ತೆ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದೊಳ್ಳೆ ಇನ್ಸ್ಟೆಂಟಾಗಿ ಹೊಳಪು ಬರ್ತಾ ಹೋಗುತ್ತೆ. ಸ್ಕಿನ್ ಅನ್ನುವಂಥದ್ದು ತುಂಬ ಸಾಫ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಕೈ, ಕಾಲು, ಮುಖ, ಕತ್ತು, ಕುತ್ತಿಗೆ ಭಾಗ, ಬೆನ್ನಿನ ಭಾಗಕ್ಕೂ ಕೂಡ ಹಚ್ಚಿ ನೀಟಾಗಿ ವಾಶ್ ಮಾಡ್ತಾ ಬರೋದ್ರಿಂದ ಅಲ್ಲಿ ಇರುವಂಥ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೀನಿ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.